ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಇಂದಿನ ಕೆಲಸ ಬಂದ್ಬಿಟ್ಟು ಬ್ಯಾರಿಗೇಟ್ ಲೋಡ್ ಮಾಡಬೇಕಿತ್ತು. ಬೆಳಗ್ಗೆನೇ ಹೋಗಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಹಾಕ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ಲೇಬರ್ಗಳು ಬಂದಿದ್ದೆ ಲೇಟು. ಬಂದು ಟಾಟಾ ಎಸಿನ ಲೋಡ್ ಮಾಡಿಕೊಂಡು ಜೊತೆಗೆ ನನ್ನ ಗಾಡಿನೂ ಲೋಡ್ ಮಾಡಿದ್ರು. ಬೇಗ ಬೇಗನೆ ಲೋಡ್ ಮಾಡಿದ್ರು. ಲೋಡ್ ಮಾಡಿಕೊಂಡು ಗೋಡೌನ್ಗೆ ಬಂದು ಅನ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಜೊತೆಗೆ ನಮ್ಮ ಅಸ್ಸಾಂ ಹುಡುಗರು ಅವರೂ ಬೇರೆ ಕಡೆಗೆ ಹೋಗ್ಬೇಕಾದ್ರೆ ಬ್ಯಾರಿಗೇಟ್ನ ಲೋಡ್ ಮಾಡ್ತಾಯಿದ್ರು. ಅವ್ರನ್ನು ಮಾತಾಡ್ಸ್ಕೊಂಡು ಅಲ್ಲಿಂದ ಮತ್ತೆ ಆರ್ ಗೇಟಿಗೆ ಬಂದ. ಆರ್ ಗೇಟಲ್ಲಿ ಇನ್ನು ಬ್ಯಾಲೆನ್ಸ್ ಇರೋ ಬ್ಯಾರಿಗೇಟ್ಗಳನ್ನ ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಇವತ್ತು ಟ್ರಾಫಿಕ್ ಇರೋ ಕಾರಣ ಒಂದು ಸ್ವಲ್ಪ ಲೇಬರ್ಗಳಿಗೆ ಜೊತೆಗೆ ಗಾಡಿ ಪಾರ್ಕ್ ಮಾಡೋಕ್ಕೆ ತುಂಬಾ ಹಿಂಸೆ ಆಗ್ತಾಯಿತ್ತು. ಆದ್ರೂ ಬೇಗ ಬೇಗ ಲೋಡ್ ಮಾಡಿದ್ರು. ಜೊತೆಗೆ ಅಲ್ಲಿನ ಪೊಲೀಸ್ ಕೂಡ ಸಹಾಯ ಮಾಡಿದ್ರು ಲೋಡ್ ಮಾಡೋಕ್ಕೆ. ಕೊನೆಗೆ ಲೋಡ್ ಮಾಡಿಕೊಂಡು ಹಗ್ಗ ಎಲ್ಲ ಹೊಡ್ಕೊಂಡು ಇನ್ನೊಂದು ಗಾಡಿ ಟಾಟಾ ಏಸ್ ಲೋಡ್ ಮಾಡ್ತಾಯಿದ್ರು. ಎರಡು ಗಾಡಿನೂ ಒಟ್ಟಿಗೆ ಹೋಗ್ಬೇಕಾಗಿರೋದ್ರಿಂದ ಅದೆಲ್ಲೆಲ್ಲಿ ಲೋಡ್ ಮಾಡ್ತಾರೆ, ಜೊತೆಗೆ ಅವ್ರ ಹಿಂದೆನೇ ಹೋಗ್ಬೇಕಾಗಿತ್ತು. ಅವ್ರ ಹಿಂದೆನೇ ಹೋಗ್ಬಿಟ್ಟು ಆ ಗಾಡಿನೂ ಲೋಡ್ ಮಾಡಿಸ್ಕೊಂಡು ಜೊತೆಗೆ ಹೋಗೋದ ಅಂತ ಹೇಳಿದ್ರು. ಅದಕ್ಕೆ ಅವ್ರ ಹಿಂದೆನೇ ಹೊರಟೆ. ನೋಡಿ, ಮೆಸ್ಸೆಲ್ಲ ಲೋಡ್ ಮಾಡ್ತಾಯಿದ್ದಾರೆ ಟಾಟಾ ಎಸಿಗೆ. ನನ್ನ ಗಾಡಿಗೆ ಬ್ಯಾರಿಗೇಟು ಮತ್ತು ಚಿಕ್ಕ ಮೆಸ್ಗಳನ್ನೆಲ್ಲ ಲೋಡ್ ಮಾಡಿದ್ರು. ಅವ್ರ ಗಾಡಿಗಳಿಗೆ ಮೆಸ್ ಲೋಡ್ ಮಾಡ್ತಾಯಿದ್ದಾರೆ. ಅಲ್ಲಿಂದ ಬಂದು ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ರು. ಇಲ್ಲೂ ಅಷ್ಟೇ, ಎಷ್ಟು ಬೇಗ ಲೋಡ್ ಮಾಡ್ತಾರೋ ಅದಕ್ಕಿಂತ ಬೇಗನೆ ಪಟ ಪಟ ಅಂತ ಅನ್ಲೋಡ್ ಸ್ಟಾರ್ಟ್ ಮಾಡಿದ್ರು. ನೋಡ್ತಾ ನೋಡ್ತಿದ್ದಂಗೆ ಅನ್ಲೋಡು ಮಾಡ್ಕೊಂಡ್ರು. ಅವಾಗಲೇ ಟೈಮ್ ಆಗಿತ್ತು. ಊಟ ಮಾಡಿಸ್ಕೊಂಡು ಅಲ್ಲಿಂದ ನಾವು ಹೊರಟಿದ್ದೆ ವರಹ ಗೇಟ್ ಹತ್ರ. ವರಹ ಗೇಟ್ ಹತ್ರ ಫುಟ್ಪಾತ್ ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಅಲ್ಲಿಗೆ ಮೆಸ್ಗಳನ್ನ ಹಾಕಿದ್ರು. ಮೆಸ್ಗಳನ್ನೆಲ್ಲ ಬಿಚ್ಕೋತಾ ಇದ್ದೋ. ಯಾಕಂದರೆ ಸೆಂಟ್ರಲ್ಲಿರೋ ಬ್ಯಾರಿಗೇಟ್ಗಳನ್ನ ಬಿಚ್ಚೋ ಹಂಗಿಲ್ಲ, ಡಿ ಸಿ ಮೇಡಮ್ ಆರ್ಡ್ರ್ ಮಾಡಿರೋದ್ರಿಂದ. ಅಲ್ಲಿಂದ ಬಂದ್ಬಿಟ್ಟು ಪ್ಯಾಲೇಸ್ ಮುಂಭಾಗನೂ ಸ್ವಲ್ಪ ಬಿಚ್ಚಿಟ್ಟಿದ್ರು. ಅದನ್ನೆಲ್ಲ ಲೋಡ್ ಮಾಡ್ಕೊಂಡು ಅಲ್ಲಿಂದ ಲೋಡ್ ಮಾಡಿಕೊಂಡು ಅದೇ ಲೈನಲ್ಲಿ ಎಲ್ಲೆಲ್ಲಿ ಬಿಚ್ಚಿಟ್ಟಿದ್ದಾರೆ ಆ ಬ್ಯಾರಿಗೇಟ್ಗಳೆಲ್ಲ ಲೋಡ್ ಮಾಡ್ಕೋತಾ ಹೋದೋ. ಅಲ್ಲಿಂದ ಮತ್ತೆ ನಾನು ಬಂದಿದ್ದೆ ಬಂಬೂ ಬಜಾರ್ ರೋಡಲ್ಲಿರೋ ಇನ್ನೊಂದು ಗೋಡನ್ ಹತ್ರ ಬಂದು ಟಾಟಾ ಏಸಲ್ಲಿರೋ ಎಲ್ಲ ಮೆಸ್ಗಳನ್ನು ಅನ್ಲೋಡ್ ಮಾಡ್ಕೊಂಡ್ರು. ಅಲ್ಲಿಂದ ಲೇಬರ್ ಕರ್ಕೊಂಡು ನಾನು ಇನ್ನೊಂದು ಗೋಡನ್ಗೆ ಹೊರಟೆ. ಅಲ್ಲಿ ಮೆಸ್ಸೆಲ್ಲ ಮೊದಲು ಅನ್ಲೋಡ್ ಮಾಡ್ಕೊಂಡ್ರು. ಅನ್ಲೋಡ್ ಮಾಡ್ಕೊಂಡು ಅಲ್ಲಿಂದ ಬಿಟ್ಟೆ. ಬಿಟ್ಟು ನಮ್ಮ ಗೋಡನ್ಗೆ ಬಂದೆ. ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.